ಹಿರಿಯರು ಒಂದು ಮಾತನ್ನು ಹೇಳುತ್ತಾರೆ, ತಪ್ಪೋ ಸರಿಯೋ ಒಮ್ಮೆ ಹೆಜ್ಜೆ ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸುತ್ತೆ, ಸೋತರೆ ನೀನು ಮುಂದೆ ಏನು ಮಾಡಬೇಕು ಎಂಬುದು ನಿನಗೆ ಒಂದು ಒಳ್ಳೆಯ ಪಾಠವನ್ನೇ ಕಲಿಸುತ್ತೆ. ಕನಸಿನಲ್ಲಿ ಸುಖದ ಕ್ಷಣಗಳು ಎದುರಾದರೆ ಅದನ್ನು ನಿಜ ಅಂತ ಭಾವಿಸಬೇಕು. ಆದರೆ ಬದುಕಿನಲ್ಲಿ ಕಷ್ಟದ ಕ್ಷಣಗಳು ಎದುರಾದರೆ ಅದನ್ನು ಕನಸು ಎಂದು ಯಾವತ್ತೂ ಭಾವಿಸಬಾರದು. ನಾವಿಂದು ಮಾಡುತ್ತಿರುವ ಕೆಲಸಗಳೇ ಮುಂದೊಂದು ದಿನ ನೆನಪುಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ನೆನಪು ಸುಂದರವಾಗಿಸಲು ಇಂದಿನ ಕೆಲಸ ಸಮರ್ಪಕವಾಗಿರಲಿ. ನಂಬಿಕೆ ಎನ್ನುವುದು ದಟ್ಟ ಅರಣ್ಯದಲ್ಲಿ ಒಂದು ಸಣ್ಣ ದೀಪವಿದ್ದಂತೆ. ಅದರಿಂದ ನಿಮಗೆ ಎಲ್ಲವೂ ಕಾಣಲಿಕ್ಕಿಲ್ಲ, ಆದರೆ ಮುಂದಿನ ಹೆಜ್ಜೆ ಇಡಲು ಭರವಸೆಯನ್ನು ನೀಡುತ್ತದೆ. ಇದೇ ಪಯಣದುದ್ದಕ್ಕೂ ನಿಮ್ಮನ್ನು ಕರೆದುಕೊಂಡು ಹೋಗುತ್ತದೆ. ಈ ಜಗತ್ತಿನಲ್ಲಿ ಸೋಲಿಗಿಂತ ಭಯ ಆತಂಕಗಳು ಹೆಚ್ಚು ಕನಸುಗಳನ್ನು ಹೊಸಕಿ ಹಾಕಿವೆ. ನಾನು ಸೋಲುತ್ತೇನೆ ಎಂಬ ಭಯ ಎಂಥ ಕನಸನ್ನಾದರೂ ಮೊಳಕೆಯಲ್ಲೇ ಚಿವುಟಿ ಹಾಕಿಬಿಡುತ್ತದೆ. ನಮ್ಮೊಳಗಿನ ಭಯವನ್ನು ಗೆಲ್ಲುವುದು ಬಹಳ ಮುಖ್ಯ. ಕೆಸರು ನೀರನ್ನು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಬಿಟ್ಟರೆ ತಿಳಿಯಾಗುತ್ತದೆ. ಬಿಸಿ ನೀರನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತದೆ. ಸ್ವಲ್ಪ ಹೊತ್ತು ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಬದಲಾಗುತ್ತವೆ. ಆದರೆ ಕಾಯಬೇಕು, ಅವಸರ ಪಟ್ಟರೆ ಎಲ್ಲವೂ ಹಾಳು. ಎಲ್ಲರೂ ನನ್ನನ್ನು ಇಷ್ಟಪಡುತ್ತಾರೆ ಎಂಬುದು ಆತ್ಮವಿಶ್ವಾಸವಲ್ಲ. ಯಾರೂ ನನ್ನನ್ನು ಇಷ್ಟಪಡದಿದ್ದರೂ ನಾನು ಸಂತಸದಿಂದ ಇರುತ್ತೇನೆ ಎಂಬುದು ಆತ್ಮವಿಶ್ವಾಸ. ಇಂಥ ಆತ್ಮವಿಶ್ವಾಸವೇ ನಮ್ಮನ್ನು ಗಟ್ಟಿಗೊಳಿಸುತ್ತದೆ. ಆತ್ಮವಿಶ್ವಾಸ ಅನ್ನುವುದು ಹೊರಗೆಲ್ಲೋ ಸಿಗುವಂಥ ಅಥವಾ ಯಾರೋ ನಮ್ಮೊಳಗೆ ತುಂಬುವಂಥದ್ದು ಅಲ್ಲ. ಅದನ್ನು ನಾವೇ ನಮ್ಮೊಳಗೆ ಪ್ರತಿ ಕ್ಷಣವೂ ತುಂಬುತ್ತಿರಬೇಕು. ನಾವೇ ನಮ್ಮಲ್ಲಿ ಪ್ರೇರಣೆಯನ್ನು ತುಂಬಿಕೊಳ್ಳಬೇಕು. ನಿಮ್ಮ ಭಾವನೆಗಳಿಗಿಂತ ಮನಸ್ಸನ್ನು ಗಟ್ಟಿಯಾಗಿ ಬೆಳೆಸಿದರೆ ನೀವು ಎಂಥ ಸನ್ನಿವೇಶವನ್ನಾದರೂ ಎದುರಿಸುತ್ತೀರಿ. ಬಹುತೇಕ ಸಂದರ್ಭಗಳಲ್ಲಿ ಭಾವನೆಗಳೇ ನಿಮ್ಮ ಕೈಕಟ್ಟಿ ಹಾಕುತ್ತವೆ. ಭಾವನೆಗಳಿಗೆ ಸೋತು ನಿರ್ಧಾರ ಬದಲಿಸುವಂತಾಗುತ್ತದೆ. ಗುರಿಯೆಡೆಗೆ ಹೆಜ್ಜೆ ಇಡುವಾಗ ಕಲ್ಲು ಮುಳ್ಳುಗಳಿರುವುದು ಸಹಜ. ನಗುನಗುತ್ತಾ ಅದನ್ನು ಮೆಟ್ಟಿಕೊಂಡೇ ಹೋಗು. ಯಶಸ್ಸು ಗಳಿಸಿದ ನಂತರ ಹೂವಿನ ಮಾಲೆಗಳು ನಿನ್ನದೇ ಕೊರಳನ್ನಲಂಕರಿಸುತ್ತವೆ. ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ ಎಂದು ನಿಮಗೆ ಅನಿಸಿದಾಗ ಒಂದು ಕ್ಷಣ ಮರವನ್ನು ನೆನಪಿಸಿಕೊಳ್ಳಿ. ಅದು ವರ್ಷ ವರ್ಷ ತನ್ನ ಎಲೆಗಳನ್ನು ಕಳೆದುಕೊಂಡು ಬೋಳಾದರೂ ಮತ್ತೊಮ್ಮೆ ಮರದ ತುಂಬೆಲ್ಲ ಚಿಗುರು ತುಂಬಿಕೊಂಡು ಕಂಗೊಳಿಸುತ್ತದೆ. ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಹೇಗಿರಬೇಕೆಂದರೆ ಸಾವಿರ ಸಲ ಸೋತರೂ ಮತ್ತೆ ಮತ್ತೆ ಪ್ರಯತ್ನಿಸಿ ನೋಡೋಣ, ಗೆಲುವು ಸಿಗಬಹುದೇನೋ ಅನ್ನೋ ಥರ ಇರಬೇಕು. ಜೀವನದಲ್ಲಿ ಪ್ರಾಮಾಣಿಕವಾಗಿರುವುದರಿಂದ ಮತ್ತು ಸತ್ಯವನ್ನು ನುಡಿಯುವುದರಿಂದ ನಿಮಗೆ ಹೆಚ್ಚು ಸ್ನೇಹಿತರು ಸಿಗಲಿಕ್ಕಿಲ್ಲ. ಇರುವವರು ಬಿಟ್ಟು ಹೋಗಬಹುದು. ಆದರೆ ಯಾರು ನಿಮ್ಮ ಜೊತೆ ಉಳಿಯುತ್ತಾರೋ ಅವರು ಯೋಗ್ಯರು ಮತ್ತು ಒಳ್ಳೆಯವರು ಆಗಿರುತ್ತಾರೆ. ಬದುಕಿನಲ್ಲಿ ಎಂತಹ ಕಷ್ಟದ ಸಮಯಗಳು ಎದುರಾದರೂ ಇಂದಲ್ಲ ನಾಳೆ ಗೆದ್ದೇ ಗೆಲ್ಲುವೆ ಎನ್ನುವ ಆತ್ಮವಿಶ್ವಾಸ ನಮಗಿದ್ದರೆ ಜೀವನದಲ್ಲಿ ಯಾವತ್ತೂ ನಾವು ಸೋಲಲ್ಲ. ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದೀರಿ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.